Belthangady SIT ಕಚೇರಿಯಲ್ಲಿ ಮಟ್ಟಣ್ಣವರ್ ವಿಚಾರಣೆ ನಡೆದಿದೆ. ಚಿನ್ನಯ್ಯ ಜಯಂತ್ ಹೇಳಿಕೆಯನ್ನ ಆಧರಿಸಿ ವಿಚಾರಣೆ ನಡೀತಾ ಇದೆ. ದೆಹಲಿಗೆ ಹೋದ ಪ್ರಯಾಣದ ದಾಖಲೆಗಳ ಪರಿಶೀಲನೆ ನಡೆದಿದೆ. ಚಿನ್ನಯ್ಯ ಜಯಂತ್ ಹೇಳಿಕೆ ಆಧರಿಸಿ ನಡೀತಾ ಇರುವಂತಹ ವಿಚಾರಣೆ. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಗಿರೀಶ್ ಮಟ್ಟಣ್ಣವರ್ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ದೆಹಲಿಗೆ ಹೋದ ಪ್ರಯಾಣದ ದಾಖಲೆಗಳ ಪರಿಶೀಲನೆ ನಡೆಸಿದ್ದಾರೆ. ಕಾಲ್ ಡೀಟೇಲ್ಸ್, ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಮುಂದೆ ಇಟ್ಟು ಪ್ರಶ್ನೆ ಮಾಡುತ್ತಿದ್ದಾರೆ. ದೆಹಲಿಗೆ ಹೋಗೋದಕ್ಕೆ ಯಾರು ಸೂಚನೆ ಕೊಟ್ಟರು, ಖರ್ಚು ಮಾಡಿದ್ ಯಾರು? ಚಿನ್ನಯ್ಯ ಬಂಧನದ ನಂತರ ಬಂದ ಹೇಳಿಕೆಗಳ ಬಗ್ಗೆ ತನಿಖೆ ನಡೀತಾ ಇದೆ. ಚಿನ್ನಯ್ಯ ಕೊಟ್ಟ ಹೇಳಿಕೆ, ಆ ಮಾಹಿತಿಯನ್ನ ಗಿರೀಶ್ ಮಟ್ಟಣ್ಣನವರ ಬಳಿ ಕೇಳ್ತಾ ಇದ್ದಾರೆ. ಪ್ರಶ್ನೆಗಳಿಗೆ ಉತ್ತರವನ್ನ ತಗೋತಾ ಇದ್ದಾರೆ. ಚಿನ್ನಯ್ಯ ಹೇಗ್ ಪರಿಚಯ, ಅದರ ಬಗ್ಗೆನೂ ಕೂಡ ಎಸ್ಐಟಿ ವಿಚಾರಣೆ ಮುಂದುವರೆದಿದೆ. Mobile location, CCTV, hotel bill, ಹಲವು ಪ್ರಶ್ನೆಗಳ ಮೂಲಕ ಮಟ್ಟಣ್ಣವರ್ ಪಾತ್ರದ ಬಗ್ಗೆ ತನಿಖೆ ನಡೀತಾ ಇದೆ. ಈ ಇಡೀ ಷಡ್ಯಂತ್ರದಲ್ಲಿ ಗಿರೀಶ್ ಮಟ್ಟಣ್ಣವರ್ ಪಾತ್ರ ಏನು? ಆರಂಭದಿಂದಲೂ ಕೂಡ ಈ ಒಂದು ಪ್ರಕರಣದಲ್ಲಿ ಷಡ್ಯಂತ್ರದ ಪ್ಲಾನ್ ಎಲ್ಲಿಂದ ಶುರುವಾಯಿತು ಅಲ್ಲಿಂದಲೂ ಗಿರೀಶ್ ಮಟ್ಟಣ್ಣನವರ ಹೆಸರು ಕೇಳಿ ಬರ್ತಾ ಇದೆ. ಚಿನ್ನಯ್ಯ ಕೂಡ ವಿಚಾರಣೆ ವೇಳೆ ಅನೇಕ ಸತ್ಯಗಳನ್ನ ಬಾಯ್ಬಿಟ್ಟಿದ್ದಾನೆ, ಸ್ಫೋಟಕ ಮಾಹಿತಿಗಳನ್ನ ಕೊಟ್ಟಿದ್ದಾನೆ. ಅದರ ಆಧಾರದ ಮೇಲೆ ಎಸ್ಐಟಿ ಅಧಿಕಾರಿಗಳು ಗಿರೀಶ್ ಮಟ್ಟಣ್ಣನವರ್ ಪ್ರಶ್ನೆ ಮಾಡ್ತಿದ್ದಾರೆ. ಎಸ್ಐಟಿ ವಿಚಾರಣೆಗೆ ಕರೆದ್ರೆ ಕರೀಲಿ, ಖುಷಿಯಿಂದ ಹೋಗ್ತೀವಿ ಅಂತ ಗಿರೀಶ್ ಮಟ್ಟಣ್ಣನವರ್ ಹೇಳಿದ್ರು. ಈಗ ಎಲ್ಲಾ ಪ್ರಶ್ನೆಗಳಿಗೂ ಖುಷಿಯಿಂದ ಉತ್ತರ ಕೊಡಬೇಕಾಗಿದೆ. ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ ಕೇರಳ ರಾಜಕಾರಣಿಯ ಕೈವಾಡ, ಕೇರಳದ ಪ್ರಭಾವಿ ರಾಜಕೀಯ ನಾಯಕನ ಹಣ ವರ್ಗಾವಣೆ. ಹಿಂದೂ ಮುಖಂಡ ತೇಜಸ್ ಗೌಡ ಗಂಭೀರ ಆರೋಪ ಮಾಡಿದ್ದಾರೆ. ತಮಿಳುನಾಡು ಸಂಸದನ ತಾಯಿ ಖಾತೆಗೆ ಹಣ ಹೋಗಿದೆ. ಕೇರಳದ ಪ್ರಭಾವಿ ರಾಜಕಾರಣಿ ಷಡ್ಯಂತ್ರದಲ್ಲಿ ಕೇರಳದ ಪ್ರಭಾವಿ ರಾಜಕಾರಣಿಯ ಕೈವಾಡ ಇದೆ. ಹಿಂದೂ ಮುಖಂಡ ತೇಜಸ್ ಗೌಡ ಗಂಭೀರ ಆರೋಪ ಮಾಡಿದ್ದಾರೆ. ಷಡ್ಯಂತ್ರದಲ್ಲಿ ಕೇರಳದ ಪ್ರಭಾವಿ ರಾಜಕಾರಣಿಯ ಕೈವಾಡ ಇದೆ. ಫಂಡ್ ಇಲ್ಲದೆ ಯಾವ ಕೆಲಸವೂ ಕೂಡ ಮಾಡೋಕ್ಕಾಗಲ್ಲ. ಗಿರೀಶ್ ಮಟ್ಟಣ್ಣವರಿಗೆ ಹಲವು ಕಡೆಗಳಲ್ಲಿ ಆಸ್ತಿ ಇದೆ. ಸಮೀರ್ ಎಐ ವಿಡಿಯೋಗೂ ಲಕ್ಷಾಂತರ ಖರ್ಚಾಗತ್ತೆ. ಫಂಡಿಂಗ್ ಇಲ್ಲದೆ ವಿಡಿಯೋ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಹಿಂದೂ ಮುಖಂಡ ತೇಜಸ್ ಗೌಡ ಗಂಭೀರ ಆರೋಪ ಮಾಡಿದ್ದಾರೆ.
ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಇಡಿಯಲ್ಲಿ ಕೇಸನ್ನ ಹಿಂದೂ ಸಂಘಟನೆಯ ಮುಖಂಡ ಪ್ರಮುಖರಾಗಿರತಕ್ಕಂತಹ ತೇಜಸ್ ಗೌಡ ಅವರು ದಾಖಲು ಮಾಡಿರುವಂಥದ್ದು. ಅದರ ಜೊತೆಗೆ ತೇಜಸ್ ಗೌಡ ಅವರಿಗೆ SIT Belthangady SITಯಲ್ಲೂ ಕೂಡ ಒಂದು ದೂರನ್ನು ಕೊಟ್ಟಿದ್ದಾರೆ. ಇಲ್ಲಿನ ಸ್ಥಳೀಯ ಫಂಡಿಂಗ್ಗಳ ಬಗ್ಗೆ ಕೂಡ ತನಿಖೆಯನ್ನು ನಡೆಸಬೇಕು ಅನ್ನುವಂಥದ್ದು. ಸ್ವತಃ ನಮ್ಮ ಜೊತೆ ತೇಜಸ್ ಗೌಡ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾರೆ. ಸರ್, ಈಗ ನೀವು ಕೊಟ್ಟಿರುವಂಥ ದೂರು SITಗೆ ಏನಂತ ದೂರು ಕೊಟ್ಟಿದ್ದೀರಾ ಸರ್?
ಸ್ಥಳೀಯವಾಗಿ ಇವ್ರು ಯಾರ್ಯಾರು ಫಂಡಿಂಗ್ ಮಾಡಿದ್ದಾರೆ, ಇವ್ರ ಹಿಂದೆ ಇರುವಂಥ ವ್ಯಕ್ತಿಗಳು ಯಾರ್ಯಾರು, ಇವ್ರಿಗೆ ಫಂಡಿಂಗ್ ಮಾಡಿರುವಂಥ ಉದ್ದೇಶ ಏನು, ಇವರಿಗೆ ನಿರಂತರವಾಗಿ 12 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರಲ್ಲ, ಆ ಹೋರಾಟ ಜೀವಂತವಾಗಿರೋದಕ್ಕೆ, ಜೀವಂತವಾಗಿ ಇಟ್ಕೊಳ್ಳೋಕೆ ಫಂಡಿಂಗ್ ಬೇಕಲ್ಲ, ಆ ಫಂಡಿಂಗ್ ಮಾಡಿರುವಂಥ ಮೂಲ ಉದ್ದೇಶ ಏನು, ಮತ್ತೆ ಯಾರಿ ಹೋರಾಟದ ಸೂತ್ರಧಾರಿ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಅವರ ಆಸ್ತಿ 16,000 ಸ್ಕ್ವೇರ್ ಫೀಟಲ್ಲಿ ಮನೆ ಕಟ್ತಾ ಇರ್ತಿರ್ಬೋದಾಗಿರ್ಬೋದು, ಮತ್ತೆ ದೊಡ್ಡ ದೊಡ್ಡ ಬಂಗ್ಲೆ ಇರೋದಾಗಿರ್ಬೋದು. ಸ್ವತಃ ಗಿರೀಶ್ ಮಟ್ಟಣ್ಣನವರು ನಂದು ಶೃಂಗೇರಿಲೂ ಫಾರ್ಮ್ ಇದೆ, ಕಾಶ್ಮೀರಲ್ಲೂ ಇದೆ, ನನಗೇನು ದುಡ್ಡಿನ ಅವಶ್ಯಕತೆ ಇಲ್ಲ, ಅಪಾರ್ಟ್ಮೆಂಟ್ಸ್ ಇದೆ, ಹಾಗೆ ಹೀಗೆ ಅಂತ ಅವರೇ ಸ್ವತಃ ಹೇಳ್ಕೊಂಡಿದಾರಲ್ಲ. ಇವರು ಏನೂ ಕೆಲಸ ಇಲ್ದೇನೆ ನಿರಂತರವಾಗಿ ಫೇಸ್ಬುಕ್ ಯೂಟ್ಯೂಬಲ್ಲಿ ಕೂತ್ಕೊಂಡು ಮಾತಾಡೋರಿಗೆ ಆದಾಯ ಏನಿದೆ? ಇದು ಆದಾಯ ಇವರು ಮೂಲ ಯಾರಿದೆ ತನಿಖೆ ಮಾಡಬೇಕು. ಲೋಕಲ್ ಆಗಿ ಇಡೀ ಕೊಟ್ಟಿರೋದು ನಾನು 2 ರಾಜ್ಯದಕ್ಕಿಂತ ಹೆಚ್ಚಾಗಿ ಯಾರ ತನಿಖೆ ಅದು ಫಂಡಿಂಗ್ ಮಾಡಿದಾರೆ ತನಿಖೆ ಆಗಬೇಕು ಅಂತ ಇಡೀ ಕೊಟ್ಟಿದ್ದೆ. ಲೋಕಲ್ ಆಗಿ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ತನಿಖೆ ಮಾಡಿ ಸತ್ಯಸತ್ಯರು ಹೊರಗೆ ಬರಬೇಕು ಅಂತ ಹೇಳಿ ನಾನು ದೂರು ಕೊಟ್ಟಿದ್ದೀನಿ SITಗೆ.
ಈಗ ಕೇರಳದ ಮನಾಫ್ ಅನ್ನುವಂಥ ಒಬ್ಬ ಯೂಟ್ಯೂಬರ್ಗೆ ನೋಟಿಸ್ ಹೋಗಿದೆ SITಯಿಂದ. ನಿಮ್ಮ ED ಕಂಪ್ಲೇಂಟಲ್ಲಿ ಅಥವಾ SIT ಕಂಪ್ಲೇಂಟಲ್ಲಿ ಮನಾಫ್ ಅನ್ನೇನೋ ಪರ್ಟಿಕ್ಯುಲರ್ ಆಗಿ
ಮನಾಫ್ ಅನ್ನೋ ನಾನು ಈಗ ಹೇಳಿದ್ದೀನಿ. ಅಧಿಕಾರಿ ಏನಕ್ಕೆ ಅಂತಂದ್ರೆ ನಾನು ಡೇ 1 ಹೇಳ್ತಿದ್ದೆ, ಇದ್ರ ಹಿಂದೆ ಕೇರಳದ ಜಿಹಾದಿ ಮನಸ್ಥಿತಿರುವಂಥ ಮುಸಲ್ಮಾನರು ನಿಷೇಧ ಸಂಘಟನೆ PFI ಭಾಗಿಯಾಗಿದ್ದಾರೆ. ಯಾರು ಈ ವಿಚಾರ ಇಟ್ಕೊಂಡು PFIನ ರಾಜಕೀಯ ಪಕ್ಷದ ಮುಖಾಂತರ ಹೋರಾಟಕ್ಕೆ ಬಂದಂಥವ್ರು, ಅವರು ಉದ್ದೇಶ ಏನಿತ್ತು, ಈ ಮನಾಫ್ ಯಾರಿದ್ದಾನೆ ಮುಸಲ್ಮಾನ, ಅವನು ಸಹ ಈ ಬುರುಡೆ ಕತೆ ಅಂತ ನಮ್ಮ ದೇವಸ್ಥಾನದ ಬಗ್ಗೆ ಅವಹೇಳನ ಮಾಡಿದ್ದಾನೆ. ಯಾರು ಈ ಮೊಹಮ್ಮದ್ ಸಮೀರ ವಿಡಿಯೋ ಮಾಡಿದ ತಕ್ಷಣನೇ ಕೆಲವು ಕೇರಳ ಮತ್ತು ಆಂಧ್ರ ಪ್ರದೇಶದ ಮಾಧ್ಯಮ ಸುದ್ದಿವಾಹಿನಿ ಕೇರಳ ಇದು ಧರ್ಮಸ್ಥಳಕ್ಕೆ ಹೋದ್ರೆ ಹೆಣ್ಮಕ್ಳಿಗೆ ಅತ್ಯಾಚಾರ ಆಗುತ್ತೆ, ವಾಪಸ್ ಬರೋದೇ ಇಲ್ಲ ಅಂತ ಹೇಳಿದ್ದಾರೆ. ಆ ಚಾನೆಲ್ ಮೇಲೂ ಸಹ ನಾನು ಮುಂದಿನ ದಿನಗಳಲ್ಲಿ ಮಿನಿಸ್ಟರ್ ಆಫ್ ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟಿಂಗ್ ಅವ್ರ ಮೇಲ್ಕೂ ಸಹ ಪ್ರಕರಣ ದಾಖಲು ಮಾಡ್ತೀನಿ. ಯಾಕಂದ್ರೆ ಯಾವುದು ಸತ್ಯಸತ್ಯತೆ ಹೇಳ್ದೇನೆ ಈ ತರ ಸುಳ್ಳು ಸುಳ್ಳು ಸುದ್ದಿ ಪ್ರಸಾರ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇದೆ? ಈಗ ತಾವು ಮಾಧ್ಯಮ ಏನೋ ಸುದ್ದಿ ಪ್ರಸಾರ ಮಾಡಬೇಕು ಅಂದ್ರೆ ಸತ್ಯ ಸತ್ಯ ತಿಳ್ಕೊತೀರಾ? ಇವ್ರು ಏನೂ ಇಲ್ಲದೆ ಯಾವ್ದೋ ಒಬ್ಬ ಕೆಲ್ಸಕ್ಕೆ ಬಾರದೇ ಇರೋನು ಬೆಟ್ಟಿಂಗ್ ಆ್ಯಪ್ ಮಾಡ್ತಿರುವಂತ ಒಬ್ಬ ಅಯೋಗ್ಯನ ವಿಡಿಯೋ ಇಟ್ಕೊಂಡು ನೀವು ಪ್ರಸಾರ ಮಾಡ್ತೀರಾ ಅಲ್ ಜಜೀರಾ BBC German channel ಅಂತಂದ್ರೆ ಈಗ ಏನಕ್ಕೆ ಎಲ್ಲ ಸುದ್ದಿವಾಹಿನಿ ಸುಮ್ಮನೆ ಆಗಿದ್ದಾರೆ, ಸತ್ಯ ಏನಕ್ಕೆ ಪ್ರಸಾರ ಮಾಡ್ತಿಲ್ಲ ಅಂದ್ರೆ ಇದ್ರ ಹಿಂದೆ ಇರುವಂತ ಷಡ್ಯಂತರ, ಇವರ ನರೇಟಿವ್ ಹೇಗಿದೆ, ನಮ್ಮ ಧರ್ಮಸ್ಥಳನ ಟಾರ್ಗೆಟ್ ಮಾಡಬೇಕು. ಇದಕ್ಕಿಂತ ಮುಂಚೆ ಶಬರಿಮಲೆ ಟಾರ್ಗೆಟ್ ಮಾಡಿದ್ರು, ಇದಕ್ಕಿಂತ ಮುಂಚೆ ತಿರುಪತಿ, ಶನಿ ಸಿಗ್ನಾಪುರ, ನಿರಂತರವಾಗಿ ನಮ್ಮ ದೇವಸ್ಥಾನ ಏನು ಟಾರ್ಗೆಟ್ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ತನಿಖೆ ಆಗ್ಬೇಕಾಗಿರೋದ್ರಿಂದ ನಾನು SITಗೆ ದೂರು ಕೊಟ್ಟಿದ್ದೇನೆ.
ಈಗ international funding or interstate funding ಇದರ ಬಗ್ಗೆ ನೀವು ಆರೋಪ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಂದರೆ ಏನು ಬೇಸ್ ಇದೆಯಾ ಸರ್ ಅದಕ್ಕೆ?
ನೋಡಿ, ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ, ದೊಡ್ಡ ಮಟ್ಟದ ಚರ್ಚೆ ಉಂಟಾಗಿದೆ. ಯಾರೀತ ವಿಡಿಯೋ ಮಾಡ್ತಾನೆ, ಅಂತಾರಾಷ್ಟ್ರೀಯ ಸುದ್ದಿವಾಹಿನಿ ಪ್ರಸಾರ ಆಗುತ್ತೆ. ಅಂತಾರಾಷ್ಟ್ರೀಯ ಸುದ್ದಿವಾಹಿನಿಗೆ ಹೇಳಿರೋರು ಯಾರು? ಇಂಥ ಸುದ್ದಿ ಅದು ಅಲ್ ಜಜೀರಾ, ತಿನ್ನ ಕಣ್ಣ ಇಲ್ದಿರೋಂಥ ದೇಶ ಪಾಕಿಸ್ತಾನದಲ್ಲಿ ಪ್ರಸಾರ ಆಗುತ್ತೆ ಈ ವಿಚಾರ ಅಂತಂತಂದ್ರೆ ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡಿರುವಂಥದ್ದು ಯಾರು? ಇದರಿಂದ ತಂಡ ಇರಬೇಕಲ್ಲ, ಆ ತಂಡಕ್ಕೆ ಹಣದ ಅವಶ್ಯಕತೆ ಅಂತ ಖಂಡಿತ ಇದ್ದಿರುತ್ತೆ. ಅವ್ರ ಓಡಾಟ, ತಿಂಡಿ ಅದೆಲ್ಲಕ್ಕೆಲ್ಲ ಇದಕ್ಕೆ ಯಾರು ಕೊಟ್ಟಿದ್ದಾರೆ? ಅದೇ ತನಿಖೆ ಆಗ್ಬೇಕಾಗಿರೋದ್ರಿಂದ ಇಡಿ ಕೊಟ್ಟಿದೆ, ಐಟಿಗೆ ನಾನು ಕೊಡ್ತಾ ಇದ್ದೀನಿ. SIT ಅಂದ್ರೆ ಸ್ಥಳೀಯವಾಗಿ ಇವರಿಗೆಲ್ಲ ಯಾರು ಬ್ಯಾಕಿಂಗ್ ಕೊಡ್ತಿದ್ದಾರೆ ಈ ಥರ ಸುಳ್ಳು ಸುದ್ದಿನ ಟಾರ್ಗೆಟ್ ಮಾಡುವಂಥ ವಿಚಾರ, ಆ ತನಿಖೆ ಆಗಬೇಕು ಅಂತ ಹೇಳ್ತಿದ್ದೀನಿ.
ಎಸ್, ಇದಿಷ್ಟು ತೇಜಸ್ ಗೌಡ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Belthangady.
ಇದು Asianet news network ಪ್ರಸ್ತುತಿ.